ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಪ್ರಮುಖವಾದ ಟಾಪಿಕ್ ಸೇಲ್ ಡೀಡ್ ಮಾಡಿಕೊಟ್ಟು ಸಾಲವನ್ನು ಪಡೆದಿದ್ದರೆ ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು, ನಿಮ್ಮ ಪ್ರಾಪರ್ಟಿ ಹೋಗುತ್ತಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಯಾರಿಗೆ ಸಾಲದ ಅವಶ್ಯಕತೆ ಇರುತ್ತೋ ಅಂಥವರು, ಯಾರು ಹಣವಂತರಿರ್ತಾರೋ ಅವ್ರ ಹತ್ರ ಸಾಲವನ್ನು ಪಡೆಯೋದು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಇಂದಿನ ದಿನಗಳಲ್ಲಿ ಬರೀ ಬಾಯಿ ಮಾತಿಗೇನೆ ನಂಬಿಕೆ ಆಧಾರದ ಮೇಲೇ ಸಾಲವನ್ನು ಕೊಡ್ತಾಯಿದ್ರು, ಸಾಲವನ್ನು ಪಡ್ಕೋತಾ ಇದ್ರು. ಅದೇ ನಂಬಿಕೆಯ ಆಧಾರದ ಮೇಲೇ ಸಾಲವನ್ನು ಹಿಂತಿರುಗಿಸಿ ಕೊಡ್ತಾಯಿದ್ರು. ಆದರೆ ಕಾಲಕ್ರಮೇಣ ಜನರು ಮಾತಿಗೆ ಬದ್ಧವಾಗಿಲ್ಲದ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳನ್ನ ನೋಡೋದಾದರೆ ಸಾಲದ ಭದ್ರತೆಗಾಗಿ ಕೆಲವೊಂದು ಡಾಕ್ಯುಮೆಂಟನ್ನು ಪಡೆದುಕೊಂಡು ನಂತರವನ್ನು ಸಾಲವನ್ನು ನೀಡೋದನ್ನ ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ನಮ್ಮನೆ ದುಡ್ಡು ಕೊಟ್ಬಿಟ್ಟು ಅವ್ರ ಮನೆ ಮುಂದೆ ಯಾಕೆ ಕಲಿಬೇಕು ನಾವು? ನಮ್ಮನೇಲಿ ನಮ್ಮ ದುಡ್ಡು ನಮ್ಮನೇಲಿ ಇದ್ದರೆ ನಮಗೆ ಯೂಸ್ ಆಗುತ್ತೆ. ಅವ್ರಿಗೆ ಸಹಾಯ ಅಂತ ಮಾಡಿ ನಾವು ದುಡ್ಡನ್ನು ಕೊಟ್ಟ ಮೇಲೆ ಅವ್ರು ಹಿಂತಿರುಗಿಸ್ಕೊಡ್ಬೇಕು. ಒಂದು ವೇಳೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಅವ್ರ ಮನೆ ಮುಂದೆ ಅಲ್ಕೊಂಡು ನಿಂತ್ಕೋಬೇಕಾಗತ್ತೆ. ಏನಾದ್ರು ಜೋರು ಮಾಡಿ ಮಾತಾಡಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಎಲ್ಲ ಕೊಟ್ಟು ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾರೆ ಅಥವಾ ಪೀಡಿಸ್ತಾ ಇದ್ದಾರೆ, ದುಡ್ಡು ಕೊಡಿ ದುಡ್ಡು ಕೊಡಿ ಅಂತೆಲ್ಲ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಸಹ ನಮ್ಮ ಮೇಲೇ ಆಗೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಏನು ಮಾಡ್ತಾರೆ ಏನು ಮಾಡ್ತಾಯಿದ್ರು ಜನಗಳಂತ ಹೇಳಿದ್ರೆ, ಒಂದು ಖಾಲಿ ಚೆಕ್ಕನ್ನು ಬರ್ಸ್ಕೊ ಕೊಡೋದಾಗಲಿ, ಅಥವಾ ಖಾಲಿ ಚೆಕ್ಕಲ್ಲಿ ಒಂದು ಸೆಕ್ಯೂರಿಟಿಗೋಸ್ಕರ ಚೆಕ್ಕನ್ನು ಪಡ್ಕೊಳ್ಳೋದಾಗಲಿ, ಅಥವಾ ಪ್ರೊನೋಟನ್ನು ಬ ಬರ್ಸ್ಕೊಳ್ಳೋದಾಗಲಿ, ಒಂದು ಲಕ್ಷನ ಎರಡು ಲಕ್ಷನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ಅಮೌಂಟನ್ನು ಮೆನ್ಷನ್ ಮಾಡಿ ಪ್ರೊನೋಟ್ ಆನ್ ಡಿಮ್ಯಾಂಡ್ ಪ್ರೊನೋಟ್, ಯಾವಾಗ ನೀವು ಕೇಳ್ತೀರಾ ಅವಾಗ ನಾನು ರಿಟರ್ನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಪತ್ರನ ಬರ್ಕೊಡೋದಾಗಲಿ, ಅಥವಾ ಒಂದು ಸೇಲ್ ಅಗ್ರಿಮೆಂಟ್ ಮಾಡ್ಕೊಡೋದಾಗಲಿ, ಒಂದು ಲೋನ್ ಅಗ್ರಿಮೆಂಟ್ ಮಾಡ್ಕೊಳ್ಳೋದಾಗಲಿ, ಅದೆಲ್ಲವನ್ನು ಸಹ ನಾವು ನೋಡ್ಕೊಂಡು ಬಂದಿದ್ದೀವಿ. ಆದರೆ ಇತ್ತೀಚಿನ ಗಿಳ ದಿನಗಳಲ್ಲಿ ಪ್ರೊನೋಟ್ ಬರ್ಕೊಟ್ಟಿದ್ದೀನಾ, ಕೇಸ್ ಹಾಕೋತೀಯಾ, ಕೇಸ್ ಹಾಕೊಂಡು ಹೋಗು, ನಾನು ಕೋರ್ಟಲ್ಲೇ ಬಂದು ಕಟ್ತೀನಿ. ಚೆಕ್ ಕೊಟ್ಟಿದ್ದೀನಾ, ಚೆಕ್ ಬೌನ್ಸ್ ಕೇಸ್ ಮಾಡು, ನಾನು ಕೋರ್ಟಲ್ಲೇ ಬಂದು ಕಟ್ತೀನಿ, ನಾನು ಇವಾಗ ಕೊಡೋದಿಲ್ಲ ಅಂತೆಲ್ಲ ಮಾತುಗಳು ಕೇಳ್ತಾ ಬರ್ತಾಯಿದೆ. ಹಾಗಾಗಿ ಯಾರು ಹಣವನ್ನು ಕೊಡ್ತಾ ಇದ್ದಾರೋ, ಯಾರು ಹಣವಂತರು ಇರ್ತಾರೋ ಅವರು ಅವರ ಹಣದ ಸೆಕ್ಯೂರಿಟಿಗೋಸ್ಕರ ಈಗೇನು ಮಾಡ್ತಾ ಇದ್ದಾರೆ ಅಂದರೆ, ಯಾವ್ದಾರು ಒಂದು ಪ್ರಾಪರ್ಟಿನ ನನ್ನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡು, ನನ್ನ ಹೆಸರು ನೀನು ರಿಜಿಸ್ಟ್ರೇಷನ್ ಮಾಡಿಕೊಡು, ನಿನ್ನ ಹಣ ನಿನಗೆ ಕೊಡ್ತೀನಿ, ಒಂದು ಎಷ್ಟು ವರ್ಷ ಬೇಕು ಟೈಮು ಅಷ್ಟು ವರ್ಷ ಟೈಮ್ ತಗೋ, ಆ ಟೈಮ್ ಒಳಗಡೆ ನೀನು ಹಣವನ್ನು ತೀರಿಸ್ಬೇಕು, ಅಸಲು ಮತ್ತು ಬಡ್ಡಿ ಸಮೇತವಾಗಿ ನೀನು ತೀರಿಸ್ಬೇಕು. ಒಂದು ವೇಳೆ ನೀನು ಆ ಸಂದರ್ಭದಲ್ಲಿ ತೀರಿಸ್ತಿಲ್ಲ ಅಂತ ಹೇಳಿದ್ರೆ ಈ ಪ್ರಾಪರ್ಟಿ ನಂದಾಗುತ್ತೆ ಅಂದ್ಬಿಟ್ಟು ಶುದ್ಧ ಕ್ರಯಪತ್ರನ ಮಾಡಿಸ್ಕೊಳ್ಳೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಯಾವ ಹಣದ ಅವಶ್ಯಕತೆ ಇರುತ್ತೆ, ಯಾರಿಗೆ ಯಾವ ಸಂದರ್ಭದಲ್ಲಿ ಹಣದ ಅವಶ್ಯಕತೆ ಇರುತ್ತೆ ಅಂತ ನಾವು ಹೇಳಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ಆ ಸಂದರ್ಭಕ್ಕೆ ಹಣ ಸಿಗುತ್ತಲ್ಲ ಅನ್ನೋದಕ್ಕೋಸ್ಕರ ಅವರ ಪ್ರಾಪರ್ಟಿ ಏನಿದೆ ಅದನ್ನು ಸೇಲ್ ಡೀಡ್ ಶುದ್ಧ ಕ್ರಯ ಪತ್ರವನ್ನೇ ಮಾಡಿಕೊಟ್ಬಿಟ್ಟು ಹಣವನ್ನು ಪಡ್ಕೊಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಕೆಲವರು ಏನು ಮಾಡ್ತಾರೆ ಅಂತೇಳಿ, ಅವರು ಹೇಳಿದ ಸಂದ ಸಮಯದಲ್ಲಿ ಹಣನ ರಿಟರ್ನ್ ಮಾಡೋಕ್ಕಾಗಿದ್ರಲ್ಲ, ಒಂದು ವರ್ಷನೋ ಎರಡು ವರ್ಷ ಮೂರು ವರ್ಷನೋ ಟೈಮ್ ತೊಗೊಂಡಿರ್ತಾರೆ. ಈ ಟೈಮ್ ಒಳಗಡೆ ನಿಮ್ಮ ಹಣ ರಿಟರ್ನ್ ಮಾಡ್ತೀನಿ, ನಂತರ ಬಂದು ನನ್ನ ಹೆಸರಿಗೆ ರಿಟರ್ನ್ ನನ್ನ ಹೆಸರಿಗೆ ಸೇಲ್ ಡೀಡ್ ಮಾಡಿಕೊಡಿ ಅಂತ ಒಂದು ಮಾತುಕತೆ ಆಗಿರುತ್ತೆ. ಯಾರು ಸಾಲ ಕೊಡೋನ ಹತ್ರ ಮತ್ತು ಸಾಲ ಪಡ್ಕೊಳ್ಳೋನ ಹತ್ರ ಇಬ್ಬರ ಹತ್ರ ಮಾತುಕತೆ ಆಗಿರುತ್ತೆ. ಅದ್ರ ಪ್ರಕಾರವಾಗಿ ಒಂದು ವೇಳೆ ನಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ವಾಪಸ್ಸು ಬರ್ಕೊಳ್ಳಿಲ್ಲ ನನಗೆ ಅಂತ ಹೇಳಿದ್ರೆ, ಅಥವಾ ಒಂದು ವೇಳೆ ಅವಧಿ ಮುನ್ನವೇ ಯಾ ಯಾರು ದುಡ್ಡು ಕೊಟ್ಟಿರ್ತಾನೋ ನಿಮ್ಮನ್ನು ಪೀಡಿಸೋದಾಗಲಿ ಮಾಡೋದಾಗಲಿ, ಇಲ್ಲಾಂದ್ರೆ ಈ ಪ್ರಾಪರ್ಟಿ ಬೇರೆಯವ್ರಿಗೆ ಮಾರ್ಬಿಡ್ತೀನಿ ಅಂತ ಹೇಳೋದಾಗಲಿ, ಅದೆಲ್ಲ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ, ನೀವು ಒಂದು ಏನು ಒಂದು ಸೇಲ್ ಡೀಡನ್ನು ಮಾಡಿಕೊಡ್ತೀರೋ ಅದ್ರ ಜೊತೆಗೆ ಒಂದು ಕನ್ಸರ್ನ್ ಡೀಡನ್ನು ನೀವು ಸಹ ನೀವು ಮಾಡ್ಕೋಬೇಕಾಗತ್ತೆ. ಪರಸ್ಪರ ಒಪ್ಪಂದ ಪತ್ರವನ್ನು ಮಾಡಿಕೊಡ್ಬೇಕಾಗತ್ತೆ. ಆ ಪತ್ರದಲ್ಲಿ ಏನಿದೆ ಕಂಡೀಷನ್ ಅದೆಲ್ಲ ಮೆನ್ಷನ್ ಮಾಡಬೇಕು. ಎಷ್ಟು ಸಾಲ ತಗೊಂಡಿದ್ದೀರಾ, ಸಾಲದ ಭದ್ರತೆಗೋಸ್ಕರ ನನ್ನ ಪ್ರಾಪರ್ಟಿನ ಶುದ್ಧ ಕ್ರಯ ಮಾಡಿರ್ತೀನಿ, ಹಾಗಾಗಿ ನಾನು ಸಾಲವನ್ನು ಹಿಂತಿರುಗಿಸಿ ಕೊಟ್ಟ ನಂತರ ನನ್ನ ಪ್ರಾಪರ್ಟಿ ನನಗೆ ಹಿಂತಿರುಗಿಸಿ ಬರೆದು ಕೊಡಬೇಕು ಅಂತ ಹೇಳಿ ಒಂದು ಮ್ಯೂಚುವಲ್ ಅಗ್ರಿಮೆಂಟ್, ಪರಸ್ಪರ ಒಪ್ಪಂದ ಒಂದು ಕರಾರನ್ನು ಮಾಡ್ಕೋಬೇಕಾಗಿರುತ್ತೆ. ಒಂದು ವೇಳೆ ಯಾರು ನಿಮಗೆ ಸೇಲ್ ಡೀಡನ್ನು ಮಾಡಿಕೊಟ್ಟು ಮಾಡಿಕೊಟ್ಟಿರ್ತೀರೋ, ಸಾಲ ಯಾರು ಕೊಟ್ಟಿರ್ತಾನೋ ಅವನೇನಾದರೂ ನಿಮಗೆ ವಾಪಸ್ಸು ಸೇಲ್ ಡೀಡ್ ವಾಪಸ್ ಮಾಡಲಿಲ್ಲ ಅಂತ ಹೇಳಿದ್ರೆ, ನೀವು ಸಾಲ ತೀರಿಸಿನೂ ವಾಪಸ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಅಥವಾ ನೀವು ಸಾಲ ತೀರ್ಸೋಕ್ಕೆ ರೆಡಿ ಇದ್ರೂ ಸಹ ಅವ್ನು ಬಂದು ನಿಮ್ಮ ಹಣವನ್ನು ಪಡ್ಕೊಂಡು ವಾಪಸ್ ಸೇಲ್ ಡೀಡನ್ನು ಮಾಡಲಿಲ್ಲ ಅನ್ನೋ ಸಂದರ್ಭದಲ್ಲಿ ಈ ಥರ ಏನಾರು ಮ್ಯೂಚುವಲ್ ಅಗ್ರಿಮೆಂಟ್ ಏನಾರು ಮಾಡ್ಕೊಂಡಿದ್ರೆ ಹೊರಗಡೆ ಒಂದು ನೋಟರಿ ಅಡ್ವೊಕೇಟ್ ಹತ್ರ, ಅದು ನಿಮಗೆ ಉಪಯೋಗ ಬರುತ್ತೆ. ಒಂದು ವೇಳೆ ಅವನು ನಿಮಗೆ ವಾಪಸ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಕೋರ್ಟ್ಗೆ ಹೋಗಿ ಈ ಥರ ನಾನು ಸೇಲ್ ಡೀಡನ್ನು ಮಾಡಿಕೊಟ್ಟಿದ್ದೆ, ಸೇಲ್ ಡೀಡನ್ನು ಮಾಡಿಕೊಟ್ಬಿಟ್ಟು ಸಾಲವನ್ನು ಪಡ್ಕೊಂಡಿದ್ದೆ, ಹಾಗಾಗಿ ಒಂದು ಮ್ಯೂಚುವಲ್ ಅಗ್ರಿಮೆಂಟ್ ಸಹ ಮಾಡ್ಕೊಂಡಿದ್ದೆವು ನಾವು. ಆದರೆ ಈಗ ಮ್ಯೂಚುವಲ್ ಅಗ್ರಿಮೆಂಟ್ ಪ್ರಕಾರವಾಗಿ ನಾನು ಅಮೌಂಟನ್ನು ರಿಟರ್ನ್ ಮಾಡೋಕ್ಕೆ ರೆಡಿ ಇದ್ದೀನಿ, ಬಟ್ ಅವನು ನನಗೆ ವಾಪಸ್ ಸೇಲ್ ಡೀಡ್ ಮಾಡಿಕೊಡೋಕ್ಕೆ ರೆಡಿ ಇಲ್ಲ ಅಂತ ಹೇಳಿಬಿಟ್ಟು ಒಂದು ಕೇಸನ್ನು ಹಾಕ್ಬೋದು. ಕ್ರಯಪತ್ರದಲ್ಲೇ ಬೇಕಾದ್ರೆ ನೀವು ಮೆನ್ಷನ್ ಮಾಡ್ಬೋದು, ಕಂಡೀಷನಲ್ ಕ್ರಯಪತ್ರ ಅಂತ ಹೇಳ್ತೀವಿ ಅದರಲ್ಲಿ. ಆ ಕಂಡೀಷನಲ್ ಕ್ರಯಪತ್ರದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಷ್ಟು ವರ್ಷ, ಎರಡು ವರ್ಷ, ಮೂರು ವರ್ಷದವರೆಗೆ ನಿಮ್ಮ ಹಣ ಈಸ್ಕೊಂಡಿರ್ತೀನಿ, ಸಾಲವಾಗಿ ಪಡ್ಕೊಂಡಿರ್ತೀನಿ, ಸಾಲ ತೀರಿಸೋ ತನಕ ಈ ಪ್ರಾಪರ್ಟಿ ನಿಮ್ಮ ಹೆಸರಲ್ಲಿರುತ್ತೆ, ನಾನು ಸಾಲ ತೀರಿಸಿದ ನಂತರ ನನಗೆ ಮರಳಿ ನೀವು ಬರ್ಕೊಡ್ಬೇಕು, ಈ ಪ್ರಾಪರ್ಟಿನ ನಮಗೆ ರಿಟರ್ನ್ ಬರ್ಕೊಡ್ಬೇಕು ಅಂತ ಬೇಕಾದ್ರೆ ನೀವು ಸೇಲ್ ಡೀಡಲ್ಲೇ ಕೇಳ್ಬೋದು. ಕಂಡೀಷನಲ್ ಕ್ರಯಪತ್ರ ಅಂತ ಹೇಳ್ಬೋದು, ಷರತ್ತುಬದ್ಧ ಕರಾರು ಕ್ರಯಪತ್ರ ಅಂತ ಹೇಳ್ಬೋದು. ಆ ಕ್ರಯಪತ್ರದಲ್ಲಿ ನೀವು ಮೆನ್ಷನ್ ಮಾಡಿರ್ಬೋದು. ಅಥವಾ ಆಗಲ್ಲ ಅಂತ ಹೇಳಿದ್ರೆ, ಆ ಕ್ರಯಪತ್ರದಲ್ಲಿ ಮೆನ್ಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಒಂದು ಮ್ಯೂಚುವಲ್ ಅಗ್ರಿಮೆಂಟು ನೋಟರಿ ವಕೀಲರ ಮೂಲಕ ಒಂದು ಮ್ಯೂಚುವಲ್ ಅಗ್ರಿಮೆಂಟನ್ನು ಮಾಡಿಕೊಂಡು ಏನೆಲ್ಲ ಒಂದು ಕಂಡೀಷನ್ ಇದೆ ನಿಮ್ಮದು ಅದೆಲ್ಲ ಹೇಳಿ ಅದ್ರ ಪ್ರಕಾರವೇ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ನಿಮ್ಮ ಪ್ರಾಪರ್ಟಿನ ನೀವು ಸೇವ್ ಮಾಡ್ಕೋಬೋದು. ಇಲ್ಲವಾದರೆ ಏನು ಪ್ರಾಪರ್ಟಿ ರೇ ಅಮೌಂಟ್ ನೀವೇನು ಹತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ ಬಾಳುತ್ತೆ ಅಂತ ಹೇಳಿದ್ರೆ ಒಂದು ಐದು ಲಕ್ಷ ರೂಪಾಯಿ ಸಾಲ ಇಸ್ಕೊಂಡಿರ್ತೀರ. ಐದು ಲಕ್ಷ ಸಾಲ ನೀವು ತೀರ್ಸೋಕೆ ರೆಡಿ ಇದ್ದರೂ ಪ್ರಾಪರ್ಟಿ ಅವ್ನು ಕೊಡೋಕೆ ರೆಡಿ ಇರಲ್ಲ. ಯಾಕಂದರೆ ಪ್ರಾಪರ್ಟಿ ವ್ಯಾಲ್ಯೂ ಹತ್ತು ಲಕ್ಷ ಇರುತ್ತೆ. ನೀವು ಆಲ್ರೆಡಿ ಶುದ್ಧ ಕ್ರಯಪತ್ರನೇ ಬರ್ಕೊಬಿಟ್ಟಿರ್ತೀರ, ಅಬ್ಸಲ್ಯೂಟ್ ಸೇಲ್ ಡೀಡೇ ಮಾಡ್ಕೊಬಿಟ್ಟಿರ್ತೀರ. ಹಾಗಾಗಿ ವಾಪಸ್ ಕೊಡೋಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ಬೋದು. ಹಾಗಾಗಿ ಒಂದು ಪರಸ್ಪರ ಒಪ್ಪಂದದ ಕರಾರು ಪತ್ರವನ್ನು ಮಾಡಿಸ್ಕೊಳ್ಳೋದು ಅತ್ಯವಶ್ಯಕ ಅಂತ ಹೇಳ್ಬೋದು. ಇದಿಷ್ಟು. ನೀವು ಒಂದು ವೇಳೆ ಸೇಲ್ ಡೀಡ್ ಮಾಡಿಕೊಟ್ಟು ಏನಾದ್ರು ಲೋನ್ ತಗೋತಾ ಇದ್ದರೆ ಈ ಒಂದು ಪರಸ್ಪರ ಒಪ್ಪಂದ ಕರಾರು ಪತ್ರವನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.